ದಯದಿಸಿ ವಾಸುದೇವಂ ಸದಾ ನಿನ್ನ ಅಭಯ. ದೀನಬಂಧು ನಿಗೋ ಮಾಧವವಿಂದು, ದೀನಬಂಧು ನಿಗ ಮಾಧವವಿಂದು, ಅಗಣಿತ ಗುಣಗಳ ಹರಿಗುಣಾಕರ, ಅಗಣಿತ ಗುಣಗಳ ಹರಿಗುಣಾಕರ, ಜಗದ ವ್ಯಾಪಕ. ಕೃಷ್ಣ. ಕೃಷ್ಣ. ಜಗದ ವ್ಯಾಪಕ, ಜಗದ ಜೀವಾತ್ಮಕ, ಜಗದ ವ್ಯಾಪಕ, ಜಗದ ಜೀವಾತ್ಮಕ, ನಂಬಿದ ಭಕ್ತರ ಅಭಯ ಪ್ರದಾತ, ನಂಬಿದ ಭಕ್ತರ ಅಭಯ ಪ್ರದಾತ, ಸಿಂಧು ಶಯನ ಅರವಿಂದ ನಯನ ಪೋರೆ, ಸಿಂಧು ಶಯನ ಅರವಿಂದ ನಯನ ಪೋರೆ, ಸದಾ ನಿನ್ನ ಅಭಯ ನೀ ಪೋರೆ. ದಯದಿಸಿ ವಾಸುದೇವ ಸದಾ ನಿನ್ನ ಅಭಯ. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಖನು?
ಅರ್ಜುನ, ಇನ್ನೆಲ್ಲಿ ನಿನ್ನ ಪ್ರಾಣಸಖನು? ನಿನ್ನ ವಿಳಂಬದಿಂದ ಎಲ್ಲ ಹಾಳಾಯಿತು. ನಿನಗಿಂತ ಮೊದಲೇ ದ್ವಾರಕೆಗೆ ದುರ್ಯೋಧನನೂ ಬಂದಿರುವನು.
ಏಕೆ, ಏನಾಯಿತು ಸಾತ್ಯಕಿ?
ನನ್ನಿಂದ ಹೇಳಲು ಸಾಧ್ಯವಿಲ್ಲ, ನೀನೇ ನೋಡು.
ಓಹೋ, ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ?
ನಿನ್ನ ಆಲಸ್ಯ ಪರಿಫಲ ಪರವಾಗಿ ಎಲ್ಲವೂ ಹಾಳಾಯಿತು. ಇದೆಂತ ವಿಳಂಬನೆ ಪಾರ್ಥ?
ಇದು ವಿಡಂಬನೆಯಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅಥವಾ ನಾವು ಬರುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದಿರುವುದು ನಮಗೆ ಆನಂದ ವಿಷಯ. ಯುಧಿಷ್ಠಿರನು ತನ್ನ ನಾಲ್ವರ ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರಧನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳಿದರು.
ಅರ್ಜುನ,
ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ ಪಾರ್ಥ? ನೀನು ದ್ವಾರಕಿಗೆ ಹೊರಟೆ ಎಂದು ತಿಳಿದ ಬಳಿಕ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಬಂದೆನು.
ಗುರು ಸನ್ನಿಧಿಗೂ ದೇವಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವನಾನುರೂಪವಾದ ಫಲವು ಅವರವರಿಗೆ ದೊರಕುವುದು ದುರ್ಯೋಧನ.
ಹಾಗೆಂದು ಸುಮ್ಮನೆ ಕೈ ಕಟ್ಟಿ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯ ಸಹಕಾರಗಳು ನಮಗೆ ದೊರಕುವುದು.
ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದತಳದಲ್ಲಿ ಕುಳಿತು ನಾಲ್ಕಾರು ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ.
ಸರಿ ಸರಿ, ನೀನು ಯಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು ಅರ್ಜುನ.
ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ ದುರ್ಯೋಧನ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿತಿರುವುದು ನಾನಿನ್ನು ಮರೆತಿಲ್ಲ.
ನಾನು ಮರೆತಿಲ್ಲ.
ಹೇ ಜನಾರ್ದನ, ಜಾಗರೀತನಾದ ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸಿ, ಅಂಧಕಾರದಿಂದ ಬೆಳಕಿನಿಗೆ ಕರೆದುಕೊಂಡು ಹೋದೆ. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಏಳು ಚಕ್ರಪಾಣಿ, ಮೂರು ಲೋಕದ ಮಂಗಳವೂ ನಿನ್ನನ್ನೇ ಸೇರಿದೆ. ಶ್ರೀ ದೇವಕೀ ಸುತಂ ಮಹಿಮಾ ಗಗಮಹಿ ಕೃಷ್ಣ ಶ್ರೀ ಹರಿನಾರಾಯಣ ದೇವತಾ ಜಗಶಯನ ರಮಾ ಕಾಂತಂ ವಾಸುದೇವಂ ಭಕ್ತಜನ ಪರಿಪಾಲನಂ ಜಾಗರಿತಂ ನಮೋ.
ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ, ಅಂಧಕಾರ ಅರಿಸಿ. ಸಿಂಧು ಶಯನ ನಿನ್ನ ಮಂದಾಸವ ಮೀರೋ ಮುರಹರಿ, ಸಿಂಧು ಶಯನ ನಿನ್ನ ಮಂದಾಸವ ಮೀರೋ ಮುರಹರಿ, ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ, ಅಂಧಕಾರ ಅರಿಸಿ. ಪೊರೆ ಶೌರಿ ಹರಿ ಶರಣವ ಸುಖ ತೋರಿ ಮುಖರ ಬಲಹಾರಿಸಿ, ಪೊರೆ ಶೌರಿ ಹರಿ ಶರಣವ ಸುಖ ತೋರಿ ಮುಖರ ಬಲಹಾರಿಸಿ, ಈ ಮೌನವ ತೆರೆದು ಮಾನವ ಜೀವನ, ಮೌನವ ತೆರೆದು ಮಾನವ ಜೀವನ ಹಿತ ಬಯಸಿ ಪೊರೆಯೋ ಶ್ರೀಹರಿ, ಹಿತ ಬಯಸಿ ಪೊರೆಯೋ ಶ್ರೀಹರಿ, ಅಂಧಕಾರ ಅರಿಸಿ ನಿನ್ನ ಸುಂದರ ವದನವ ತೋರೋ ಹರಿ, ಅಂಧಕಾರ ಅರಿಸಿ. ಪರಮಾತ್ಮನ ಎಚ್ಚರವಾಗುವ ತನಕ ನಾನು ಇಲ್ಲೇ ಕುಳಿತುಕೊಳ್ಳುವೆ.
ಯಾರು? ಸಂಜಯ ಬಂದು ಎಷ್ಟು ಹೊತ್ತಾಯಿತು? ಸ್ವಲ್ಪವೇ ಸಮಾಚಾರವೇ? ಏಕೆ ಈ ಚರಣದಡಿಯಲ್ಲಿ ಏತಕ್ಕಾಗಿ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠವಿದೆಯಿಲ್ಲವೇ?
ವಾಸುದೇವ, ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ನನಗೆ ಅಮೃತ ಸಮಾನ.
ವಾಸುದೇವ,
ಮಾಧವ,
ಚಕ್ರೇಶ್ವರ.
ಬಾವ ಚಕ್ರೇಶ್ವರ, ಸೌಖ್ಯವೇ? ಸಮಾಚಾರವೇ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದು? ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ ಬಾವ.
ಭಾವ ಭಾಮಾರಮಣ, ನೇತ್ರ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತಹ ಮಿತ್ರ ವೇಷಧಾರಿಯನ್ನು ಎಚ್ಚರಿಸಲು ಸಾಧ್ಯ? ನಾನು ಇಲ್ಲಿಂದ ಬಂದು ಎಷ್ಟು ವೇಳೆಯಾದರೂ ಎಚ್ಚರನಾಗದ ನೀನು ಈ ನಿನ್ನ ಪ್ರಿಯ ಮಿತ್ರ ಪಾರ್ಥನು ಬಂದಿರಲು ಜಾಗೃತನಾದ್ದರಿಂದ ಬಹಳ ಬಹಳ ಚೆಂದ ಆಗಿದೆ ಈ ನಿನ್ನ ಕಪಟ ನಾಟಕ.
ಛೆ, ಹಾಗೇನಿಲ್ಲ ಬಾವ. ನಿದ್ರೆಯಲ್ಲಿದ್ದ ನಾನು ನೀನು ಬಂದದ್ದನ್ನು ನೋಡಲು ಹೇಗೆ ಸಾಧ್ಯ? ಅದಿರಲಿ, ನೀವೀವರು ಏಕಾಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು?
ಶ್ರೇಷ್ಠ, ಆರ್ಭಟಿಸಿ ಭಾರ್ಗರವ ಕಾಡ್ಗಿಚ್ಚಿನಂತೆ ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿಸಿರುವುದು. ಹಾಗಾದರೆ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆನು.
ಬಾವ, ಏನು ಯುದ್ಧವೇ? ಬೇಡ ಬಾವ, ಬೇಡ. ಬಲ್ಲೆಯ ಇಹಲೋಕದ ರಾಜರಾಳಿದ ಮರ್ಮ ಬಾವ, ಬಲ್ಲೆಯ ಇಹಲೋಕದ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಬಾವ, ಸ್ಥಿರವಿಲ್ಲದ ಮಾನವ ಆಸೆ ಬೇಕು ನಿರಾಸೆ.
ಛೇ!
ಭರತ ಕಂಡ ಪ್ರಳಯದಿಂದ ಲಾಭವಾಗಿತೋ ಸಂತಾಪ.
ದೂತ ವೇಗವೈಯಟ ಸಮರ ಸಾರಥ ಅನುಚಿತ ಭರತ ಖಂಡ ಕಳೆಯದಿಂದ ಲಾಭವ್ಯಾರಿಗೋ. ಬಾವಾ ಪಾರ್ಥ, ಅನುಜರೊಡನೆ ಕ್ರೋಧ ಬೆಸಗಿ ಭರತ ಭೂಮಿ ಆಳ ಬಯಸಿ, ಅನುಜರೊಡನೆ ಕ್ರೋಧ ಬೆಸಗಿ ಭರತ ಭೂಮಿ ಆಳ ಬಯಸಿ ಬಂಧು ಬಳಗದಿಂದ ಆ ಆ ಬಂಧು ಬಳಗರಾಜ್ಯದಿಂದ ಮರಣವೋಮ ಮಾಡಬೇಡ, ಭ್ರಾಂತನಾಗಿ ಬದುಕಬೇಡ. ಮಾರಣಹೋಮ ಮಾಡಬೇಡ, ಭ್ರಾಂತನಾಗಿ ಬದುಕಬೇಡ. ಭರತ ಕಂಡ ಕಳೆಯದಿಂದ ಲಾಭವ್ಯಾರಿಗೋ? ಸಂತಾಪ ದೂಷಿತ ವೇಗವೈರಟ ಸಮರ ಸಾರಥ ಅನುಚಿತ ಭರತ ಕಂಡ ಭರತ ಕಂಡ ಕಳೆಯದಿಂದ ಲಾಭವ್ಯಾರಿಗೋ? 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 ಬಾವ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ.
ಕೃಷ್ಣ,
ನನ್ನ ಮಾತನ್ನು ಕೇಳು ಬಾವ.
ರಾಜನೀತಿ ಶಾಸ್ತ್ರ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಪಕ್ವತೆ ನನ್ನದುಂಟು. ಮೊದಲು ನಮ್ಮೀರ್ವರ ಬೇಡಿಕೆಯನ್ನು ಈಡೇರಿಸು ಕೃಷ್ಣ.
ಅರ್ಜುನ, ನೀನು ಸಹ ಯಾದವರ ಸಹಾಯವನ್ನು ಕೇಳುವ ಉದ್ದೇಶದಿಂದ ಬಂದಂತಿದೆ.
ಹೌದು ಜನಾರ್ದನ.
ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ?
ವಾಸುದೇವ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾಭಾಗ್ಯವನ್ನು ಮೊದಲು ಪಡೆದವನು ನಾನು.
ಪಾರ್ಥ,
ಆದ್ದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು.
ಕೃಷ್ಣ,
ಬಾವ.
ಎಲ್ಲಿಗೆ ಮೊದಲು ಬಂದವನು ನಾನು. ಮೊದಲು ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಆ ನಿನ್ನ ವಿರೋಚಿತವಾದ ಧರ್ಮವನ್ನು ಪಾಲಿಸಿದಂತಹ.
ಅದು ಅಲ್ಲದೆ ನೀನು ವೀರನು, ನ್ಯಾಯಾಧೀನನಾಗಿರುವೆ.
ದುರ್ಯೋಧನ, ನೀನು ಮೊದಲು ಬಂದೆಂಬ ವಿಚಾರದಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ.
ಮತ್ಯಾವುದರಲ್ಲೋ?
ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ.
ಕೊಂಡಾಗ ಕಂಡ ಮಾತ್ರಕ್ಕೆ
ಅದು ಅಲ್ಲದೆ ಅರ್ಜುನ ನಿನಗಿಂತ ಚಿಕ್ಕವನು ತನಗೆ ಬೇಕಾದ್ದನ್ನು ಕೇಳುವ ಅಧಿಕಾರ ಮೊದಲು ಆತನಿಗಿದೆ.
ಇರಬಹುದು.
ಆದ್ದರಿಂದ ನಾನು ನಿಮ್ಮೀರ್ವರಿಗೂ ಸಹಾಯ ಮಾಡಿದೆ. ಈಗ ಕೇಳಿ, ಅಪ್ರತಿಮ ವೀರ ಭಟರಿಂದ ಕೂಡಿದ ಅಕ್ಷೋಹಿಣಿ ಯಾದವ ಸೈನ್ಯ, ಅಣ್ಣನಾದ ಬಲರಾಮನು ಒಂದು ಕಡೆ, ಯುದ್ಧ ಯುವಕನು, ನಿರಸ್ತ್ರನು ಮತ್ತು ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಕೌರವೇಶ್ವರ, ಪಾರ್ಥ, ಈ ಎರಡರಲ್ಲಿ ನೀನು ಯಾವುದು ಬೇಕು ಕೇಳು.
ವಾಸುದೇವ, ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಪ್ರೀತಿಸುವೆ.
ತದಾಸ್ತು ಪಾರ್ಥ.
ನಿರಸ್ತ್ರನು ನಿರಾಯುಧನು ಆದ ಈತನಿಂದ ನನಗಾಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ.
ಹಾಗೆ ಆಗಲಿ.
11 ಅಕ್ಷೋಹಿಣಿ ಯಾದವ ಸೈನ್ಯದ ಸಮೇತ ಗುರುಗಳಾದ ಬಲಭದ್ರರೇ ನಮ್ಮ ಪಕ್ಷಕ್ಕೆ ಬರಲಿ.
ಬರೇ ಕೌರವೇಶ್ವರ, ಎಷ್ಟೇ ಆದರೂ ಚಕ್ರವರ್ತಿ ಅಲ್ಲವೇ? ನಿನ್ನ ಪೌರುಷಕ್ಕೆ ಶೌರ್ಯಕ್ಕೆ ತಕ್ಕ ಹಾಗೆ ಕೇಳಿದೆ. ನಡೆ, ನಾನೀಗಲೇ ಸೈನ್ಯಕ್ಕೆ ಆಜ್ಞೆ ಮಾಡಿ.
ಹಾಗೆ ಆಗಲಿ. ಸಣ್ಣ ಸಣ್ಣೆಯಿಂದಲೇ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಪಟ ಮೋಸವನ್ನು ತೊರೆದವನೆಂದು ಭಾವಿಸಿದೆಯಾ ಭಾವ? ಏನಿದು ಕಣ್ಕಂಡ ಕಪಟ ಮೋಸ ಕೃಷ್ಣ? ಏನಿದು ಕಣ್ಕಂಡ ಕಪಟ ಮೋಸ, ಭರತ ಕೊಂಡ ಸ್ವತಂತ್ರ ಪ್ರಾಣ. ಕೌರವೇಶ್ವರ, ರಾಜಧರ್ಮ ಕಳಂಕಮಂ ಸಹಿಸಲ ಹಣದ ಆಯುಧವಂ ಧರಿಸದೆ.
ನೀನು ಬಹು ಕಪಟಿ, ಬಹು ಪಕ್ಷಪಾತಿ. ಪಾಂಡವರೆಂದರೆ ನಿನಗೆ ಬಲು ಮಮತೆ. ಅದರಲ್ಲಿ ಪಾರ್ಥನಾದರೂ ನಿನ್ನ ಪ್ರಾಣಸಖ. ಹೀಗಿರುವಲ್ಲಿ ನಾವು ನಿನ್ನೊಡನೆ ಬೆರೆಯಲು ಸಾಧ್ಯವೇ ಕೃಷ್ಣ? ಹಾದರೂ ಬಾಧಕವಿಲ್ಲ. ರಣಾಂಗಣದಲ್ಲಿ ಆಯುಧವನ್ನು ಹಿಡಿದು.